ಹಿಂದೂ ಧರ್ಮದಲ್ಲಿ ಅತ್ಯಂತ ಹೆಚ್ಚು ಪೂಜಿಸಲ್ಪಡುವ ದೇವರುಗಳಲ್ಲಿ ಶಿವದೇವರು ಕೂಡ ಒಬ್ಬರು. ಇವರನ್ನ ಸಾಮಾನ್ಯವಾಗಿ ಮಹಾದೇವ, ಭೋಲೆನಾಥ, ಹರ, ವಿಷಕಂಠ, ನೀಲಕಂಠ, ತ್ರಿನೇತ್ರ, ಮುಕ್ಕಣ್ಣ ಹೀಗೆಲ್ಲ ಕರಿತೀವಿ. ಶಿವನು ಒಳ್ಳೆಯತನ, ರಕ್ಷಣೆ, ದಯೆ ಸೇರಿದಂತೆ ಹಲವು ಗುಣಗಳನ್ನು ಒಳಗೊಂಡಿದ್ದಾನೆ. ಅವನನ್ನ ಪ್ರೀತಿಯಿಂದ ಭೋಲೆನಾಥ್ ಅಂತ ಕರೆಯಲಾಗುತ್ತೆ. ಇದರರ್ಥ ಮುಗ್ಧ ಮತ್ತು ಅನೇಕರು ಇವನನ್ನ ಹಿಂದೂ ಧರ್ಮದಲ್ಲಿ ಅತ್ಯಂತ ಕರುಣಾಮಯಿ ಅಂತ, ಪರಹಿತ ಚಿಂತನೆಯ ದೇವರು ಅಂತ ಕರೀತಾರೆ. ಸೃಷ್ಟಿಕರ್ತ ಮತ್ತು ವಿನಾಶಕ ಎರಡರಲ್ಲೂ ಪೂಜಿಸಲ್ಪಡುವ ಶಿವದೇವರು ಜೀವನದ ಎಲ್ಲ ದುಃಖಗಳು ಮತ್ತು ಸಮಸ್ಯೆಗಳನ್ನು ತೆಗೆದುಹಾಕಲು ಅತ್ಯಂತ ಪರಿಣಾಮಕಾರಿಯಾದ ಶಿವನ ಅತ್ಯಂತ ಶಕ್ತಿಶಾಲಿ ಮಂತ್ರಗಳು ಮತ್ತು ಅವುಗಳ ಪ್ರಯೋಜನಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮೊದಲನೆಯದಾಗಿ ಶಿವ ಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದರ ಅರ್ಥ, ನಾನು ಮಹಾನ್ ಪುರುಷನನ್ನ ಧ್ಯಾನಿಸಲಿದ್ದೇನೆ. ಓ ಶ್ರೇಷ್ಠ ದೇವರೇ, ನನಗೆ ಉನ್ನತ ಬುದ್ಧಿಶಕ್ತಿಯನ್ನ ದಯಪಾಲಿಸು. ದೇವರಾದ ರುದ್ರನು ನನ್ನ ಮನಸ್ಸನ್ನ ಬೆಳಗಿಸಲಿ ಅಂತ. ಎರಡನೆಯ ಮಂತ್ರ ಪಂಚಾಕ್ಷರಿ ಶಿವಮಂತ್ರ. ಓಂ ನಮಃ ಶಿವಾಯ. ಇದರಲ್ಲಿ ನಮಃ ಶಿವಾಯ ಎನ್ನುವ 5 ಅಕ್ಷರಗಳು ಇರೋದ್ರಿಂದ ಇದನ್ನ ಪಂಚಾಕ್ಷರಿ ಶಿವಮಂತ್ರ ಅಂತ ಕರೆಯಲಾಗುತ್ತೆ. ಇದು ಅತ್ಯಂತ ಶಕ್ತಿಶಾಲಿ ಮಂತ್ರ ಮತ್ತು ಬಹಳ ಸುಲಭವಾದ ಮಂತ್ರ ಅಂತ ಹೇಳಬಹುದು. ಇದನ್ನ ಅರ್ಥ ನಾನು ಶಿವನಿಗೆ ನಮಸ್ಕರಿಸ್ತೀನಿ ಅಂತ. ಮೂರನೆಯದಾಗಿ ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಾಂ ಊರ್ವಾರುಕಮಿವ ಬಂಧನ ಮೃತ್ಯುರ್ಮುಕ್ಷೀಯಮಾಮೃತ. ಇದರ ಅರ್ಥ, ನಾವು 3 ಕಣ್ಣುಗಳನ್ನು ಹೊಂದಿರುವ ಮತ್ತು ಎಲ್ಲ ಜೀವಿಗಳನ್ನು ಪೋಷಿಸುವವ ದೇವನನ್ನ ಪೂಜಿಸ್ತೇನೆ. ಸೌತೆಕಾಯಿಯು ಬಳ್ಳಿಯ ಬಂಧನದಿಂದ ಬೇರ್ಪಟ್ಟಂತೆ ಅಮರತ್ವಕ್ಕಾಗಿ ನಾನು ಸಾವಿನಿಂದ ಮುಕ್ತನಾಗಲಿ, ಶಿವ ಕಾಪಾಡು ಅಂತ ಇದರ ಅರ್ಥ. ಮೂರನೇದು ಶಿವಧ್ಯಾನ ಮಂತ್ರ. ಕರಚರಣ ಕೃತಾಂ ವಾ ಕಾಯ ಜಂ ಕರ್ಮಜಂ ವಾ ಶ್ರವಣಾಯಂ ಜಂ ವಾ ಮಾಂಸಂ ವಾ ಪರದಂ ವಿಹಿತಂ ವಿಹಿತಂ ವಾ ಸರ್ವಮೇತತ್ ಕ್ಷಮಾಸ್ವ ಜಯ ಕರುಣಾಬ್ಧೆ ಶ್ರೀ ಮಹಾದೇವ ಶಂಭೋ. ಇದರ ಅರ್ಥ, ಒತ್ತಡ, ನಿರಾಕರಣೆ, ವೈಫಲ್ಯ, ಖಿನ್ನತೆ ಮತ್ತು ಇತರ ನಕಾರಾತ್ಮಕ ಶಕ್ತಿಗಳ ಹೊರೆಯಿಂದ ದೇಹ, ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸಿದ್ದಕ್ಕಾಗಿ ಸರ್ವಶಕ್ತನನ್ನ ನಾನು ಸ್ತುತಿಸುತ್ತಿದ್ದೇನೆ ಅಂತ.
ಶಿವರುದ್ರ ಮಂತ್ರ ಓಂ ನಮೋ ಭಗವತೆ ರುದ್ರಾಯ ಅಂತ. ಇದರ ಅರ್ಥ ನಾನು ರುದ್ರಾಕ್ಷದ ಸರ್ವಶಕ್ತ ಸ್ವಾಮಿ ಶಿವನಿಗೆ ನಮಸ್ಕರಿಸಿ ಪ್ರಾರ್ಥಿಸುತ್ತೇನೆ ಅಂತ. ಈ ಎಲ್ಲ ಶಿವಮಂತ್ರಗಳನ್ನು ಪಠಿಸೋದ್ರಿಂದ ಆಗುವ ಪ್ರಯೋಜನಗಳಾದರೂ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಈ ಮಂತ್ರಗಳನ್ನು ಪಠಿಸೋದ್ರಿಂದ ದುರ್ಬಲರು ಅಥವಾ ಶಕ್ತಿಹೀನರು ಎಂದು ಭಾವಿಸುವವರಿಗೆ ಶಕ್ತಿ ಮತ್ತು ಧೈರ್ಯ ದೊರೆಯುತ್ತದೆ. ಅವರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳಲು ಸಹಾಯ ಆಗುತ್ತದೆ. ಸಾವಿಗೆ ಹೆದರುವವರಿಗೆ ಅಥವಾ ತೀವ್ರ ಅಸ್ವಸ್ಥರಾಗಿರುವ ಪ್ರೀತಿಪಾತ್ರರನ್ನು ಹೊಂದಿರುವವರಿಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದು ತುಂಬ ಪ್ರಯೋಜನಕಾರಿಯಾಗಿದೆ. ಇದು ಮಾನಸಿಕ ಮತ್ತು ದೈಹಿಕ ಬೆಂಬಲವನ್ನು ನೀಡುತ್ತದೆ. ಶಿವನನ್ನು ರುದ್ರ ಅಂತಾನು ಕರೀತಾರೆ. ಆದ್ದರಿಂದ ರುದ್ರಮಂತ್ರವನ್ನು ಪಠಿಸೋದ್ರಿಂದ ನಮ್ಮ ಯಾವುದೇ ಆಸೆಯಾಗಲಿ ಬೇಗನೆ ಈಡೇರುತ್ತದೆ. ಏಕೆಂದರೆ ಶಿವನು ಹಿಂದೂ ಧರ್ಮದಲ್ಲೇ ಅತ್ಯಂತ ದಯಾಳು ಮತ್ತು ಸುಲಭವಾಗಿ ಮೆಚ್ಚಿಸಬಹುದಾದ ದೇವರು ಎಂದು ತಿಳಿದು ಬಂದಿದೆ. ಇನ್ನು ಶಿವಗಾಯತ್ರಿ ಮಂತ್ರ ಚಂಚಲ ಮನಸ್ಸಿಗೆ ಶಾಂತಿ ಮತ್ತು ಸ್ಥಿರತೆಯನ್ನು ಒದಗಿಸುತ್ತದೆ. ಜನರು ನಿರಾಭಯರಾಗಿ ವಾಸಿಸಲು ಸಹಾಯ ಮಾಡುತ್ತದೆ ಶಿವಗಾಯತ್ರಿ ಮಂತ್ರ. ಶಿವಧ್ಯಾನ ಮಂತ್ರವನ್ನು ಪಠಿಸೋದ್ರಿಂದ ನಾವು ನಮ್ಮ ಸೆಳವಿನಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ಹೊರಬಂದು ಧನಾತ್ಮಕ ಶಕ್ತಿ ನಮ್ಮಲ್ಲಿ ಉದಯವಾಗುತ್ತದೆ. ಅದು ನಮ್ಮಲ್ಲಿ ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇನ್ನೇನು ಮಹಾಶಿವರಾತ್ರಿ ಹತ್ತಿರವೇ ಬರ್ತಾ ಇದೆ. ಎಲ್ಲರೂ ಈ ಸರಳವಾದ ಸುಲಭವಾದ ಶಿವಮಂತ್ರಗಳನ್ನು ಜಪಿಸೋಣ, ಶಿವನ ಕೃಪೆಗೆ ಪಾತ್ರರಾಗೋಣ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.